ನನ್ನ ನೆಚ್ಚಿನ ವಿದ್ಯಾರ್ಥಿ ಅಮಿತನ ಜೊತೆ ಒಂದು ಆಟ. ನನ್ನ ಹೆಸರು ನಮಿತಾ. ನಾನು 42 ವರ್ಷದ ವಿಚ್ಛೇದಿತ ಮಹಿಳೆ. ನನಗೊಬ್ಬ 16 ವರ್ಷದ ಮಗನಿದ್ದಾನೆ. ನಾನು ಒಂದು ಸ್ಕೂಲ್ನಲ್ಲಿ ಟೀಚರ್ ಆಗಿ ಕೆಲಸ ಮಾಡುತ್ತಿದ್ದೀನಿ. ನಾನು ಸ್ವಲ್ಪ ದಪ್ಪ, ಅಂತಹ ಸುಂದರಿ ಏನೂ ಅಲ್ಲ. ಆದರೆ ನನ್ನ ಮೈ ಮಟದ ಬಗ್ಗೆ ನನಗೆ ಹೆಮ್ಮೆ ಇದೆ. ನನ್ನ ಡಿವೋರ್ಸ್ ಆದಮೇಲೆ ಕೆಲವರ ಜೊತೆ ನನ್ನ ಅನುಭವಗಳು ಆದವು. ಅದರಲ್ಲಿ ಸ್ಪೆಷಲ್ ಅನ್ನಿಸೋ ಒಂದು ಅನುಭವ ಹಂಚಿಕೊಳ್ಳುತ್ತಿದ್ದೀನಿ. ಈ ಘಟನೆ ನಡೆದದ್ದು 3 ವರ್ಷಗಳ ಹಿಂದೆ. ಅವನ ಹೆಸರು ಅಮಿತ್. ಅವನಿಗೀಗ 21 ವರ್ಷ. ಸ್ಕೂಲ್ನಲ್ಲಿ ಅವನು ನನ್ನ ಸ್ಟೂಡೆಂಟ್. ಅವನ ಸ್ಕೂಲ್ ದಿನಗಳಿಂದಲೂ ನನಗೆ ಅವನೆಂದರೆ ಏನೋ ಒಂಥರ ಇಷ್ಟ. ನಾನು ಮನೆಯಲ್ಲಿ ಒಬ್ಬಳೇ ಇರೋದು. ನನ್ನ ಮಗ ಹಾಸ್ಟೆಲ್ನಲ್ಲಿ ಓದುತ್ತಿದ್ದಾನೆ. ಹಾಗಾಗಿ ಅಮಿತ್ ಆಗಾಗ ನನ್ನ ಮನೆ ಕೆಲಸದಲ್ಲೂ ನನಗೆ ಸಹಾಯ ಮಾಡುತ್ತಿದ್ದ. ನನಗೂ ಅವನು ಜೊತೆ ಇರೋದು ಖುಷಿ ಅನಿಸುತ್ತಿತ್ತು. ಅವನು ಬೆಳೆದಂತೆಲ್ಲ ನನ್ನ ಜೊತೆ ಇನ್ನಷ್ಟು ಹತ್ತಿರ ಆದ. ಇಬ್ಬರು ವಯಸ್ಕ ವ್ಯಕ್ತಿಗಳು ತುಂಬಾ ಕ್ಲೋಸ್ ಆಗಿದ್ದಾಗ ಅವರ ಮಾತುಗಳು ಕೊನೆಗೆ ಹೋಗಿ ನಿಲ್ಲೋದು ಪೋಲಿ ಮಾತುಗಳಲ್ಲಿ ಅಂತ ನಿಮಗೂ ಗೊತ್ತು. ನನಗೂ ದಿನದಿಂದ ದಿನಕ್ಕೆ ನನ್ನ ಕಮದ ಜ್ವಾಲೆ ಹೆಚ್ಚುತ್ತಾ ಹೋಯಿತು. ನನ್ನ ಈ ಜ್ವಾಲೆಯನ್ನ ಆರಿಸೋಕೆ ಯಾರೊಬ್ಬರೂ ಇರಲಿಲ್ಲ. ನನಗೆ ಒಂದು ಗುಟ ಬೇಕೇ ಬೇಕಾಗಿತ್ತು. ಆದರೆ ನನ್ನ ಜೊತೆ ಅಮಿತ್ ಬಿಟ್ಟರೆ ಬೇರೆ ಯಾವುದೇ ಗಂಡಸರ ಅಷ್ಟು ಪರಿಚಯ ಇರಲಿಲ್ಲ. ಹಾಗಾಗಿ ಕೊನೆಗೆ ಅಮಿತ್ನ ಗುಟ ನೆಕ್ಕಿ, ಚೀಪಿ ಅದರಿಂದ ಕೈಸಿಕೊಳ್ಳೋ ನಿರ್ಧಾರ ಮಾಡಿದೆ. ನಾನು ಅಂದುಕೊಂಡಿರೋದು ಆಗೇ ಆಗುತ್ತೆ ಅಂತ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ನಾನು ಅವನನ್ನ ನನ್ನ ಬಲೆಗೆ ಬೀಳಿಸಿಕೊಳ್ಳೋ ಪ್ಲಾನ್ ಮಾಡಿದೆ. ಅದು ನವೆಂಬರ್ ತಿಂಗಳು. ಅವತ್ತು ಬೆಳಗ್ಗೆ ಅವನು ಮಾಮೂಲಿಯಂತೆ ನನ್ನ ಮನೆಗೆ ಬಂದ. ನಾನು ಬೇಕು ಅಂತಲೇ ನನ್ನ ಬಡಿಯನ್ನ ಒಂದ ಟವೆಲ್ನಲ್ಲಿ ಮುಚ್ಚಿಕೊಂಡು ಬಾಗಿಲು ತೆರೆಯೋದಕ್ಕೆ ಹೋದೆ. ಆ ಟವೆಲ್ನಲ್ಲಿ ನನ್ನ ದೇಹ ಅಷ್ಟೇನೂ ಮುಚ್ಚಿರಲಿಲ್ಲ. ನನ್ನ ತೊಡೆವರೆಗೂ ಮಾತ್ರನೇ ಮುಚ್ಚಿತ್ತ. ಹಾಗೆ ಹೋಗಿ ಬಾಗಿಲು ತೆರೆದು ಅವನನ್ನ ಒಳಗೆ ಕರೆದೆ. ನನ್ನನ್ನ ಆ ಅವತಾರದಲ್ಲಿ ನೋಡಿ ಅವನಿಗೆ ಶಾಕ್ ಆಯಿತು. ಆದರೂ ಏನೂ ಮಾತಾಡದೆ ಒಳಗೆ ಬಂದ. ನಾನು ಬಾಗಿಲನ್ನ ಲಾಕ್ ಮಾಡಿ ಅವನಿಗೆ ಕೂತುಕೊಳ್ಳೋಕೆ ಹೇಳಿದೆ. ಅವನ ಮುಖದಲ್ಲಿ ಅವನ ಭಾವನೆ ಗಮನಿಸುತ್ತಾ ಇದ್ದೆ. ಅವನು ಫುಲ್ ನರ್ವಸ್ ಆಗಿದ್ದ. ಅವನ ಮುಖ್ಯವಾದ ಸಮನಿಗೆ ರಕ್ತ ಸಂಚಲನ ಜಾಸ್ತಿ ಆಗಿರಬೇಕು ಅನಿಸುತ್ತೆ. ನನ್ನ ಮುಂದೆ ಅವನಿಗೆ ನಾಚಿಕೆ ಆಗ್ತಾ ಇರೋದು ಗೊತ್ತಾಗ್ತಾ ಇತ್ತು. ನಾನು ಮತ್ತೆ, ಇಲ್ಲೇ ಕೂತಿರು, 5 ನಿಮಿಷ, ಬಂದು ಬಿಡ್ತೀನಿ ಅಂತ ಹೇಳಿ ಬಾತ್ರೂಮಿಗೆ ಹೋದೆ. ಅವನು ನನ್ನನ್ನೇ ನೋಡುತ್ತಾ ಇದ್ದ. ನಾನು ಅವನನ್ನ ಗಮನಿಸುತ್ತಲೇ ಇದ್ದೆ. ಅವನಿಗೆ ಇನ್ನಷ್ಟು ಕೀಟಲೆ ಕೊಡೋಣ ಅಂತ ನನ್ನ ರೂಮಿನ ಬಾಗಿಲನ್ನ ಹಾಗೆ ಓಪನ್ ಇಟ್ಟಿದ್ದೆ. ಅವನಿಗೆ ನನ್ನ ಬಡಿ ಪಾರ್ಟ್ಸ್ ಕಾಣಲಿ ಅಂತ. ಅವನಿಗೂ ಕೂಡ ನನ್ನ ದೇಹ ನೋಡೋ ಆಸೆ ಜಾಸ್ತಿ ಆಗುತ್ತಲೇ ಇತ್ತು. ಅವನಿಗೆ ಏನನ್ನೂ ಹೇಳೋಕೆ ಧೈರ್ಯ ಇರಲಿಲ್ಲ. ಆದರೆ ಅವನ ದೇಹದಲ್ಲಿ ಮಾತ್ರ ರಕ್ತ ಸಂಚಲನ ಜೋರಾಗಿತ್ತು. ನನ್ನ ಪ್ಲಾನ್ನಲ್ಲಿ ಅರ್ಧ ಕೆಲಸ ಆಗಿತ್ತು. ನಾನು ಹೋಗಿ ನಮ್ಮಿಬ್ಬರಿಗೂ ಟೀ ಮಾಡಿಕೊಂಡು ಬಂದು ಅವನ ಪಕ್ಕದಲ್ಲಿ ಕೂತೆ. ಅವನು ನಾಚಿಕೆಯಿಂದ ನನ್ನ ಮುಖ ಕೂಡ ಸರಿಯಾಗಿ ನೋಡೋಕೆ ಆಗುತ್ತಿರಲಿಲ್ಲ. ಅವನ ಪ್ಯಾಂಟ್ನಲ್ಲಿ ಅವನ ಬದನೆಕಾಯಿ ಉಬ್ಬು ಗಮನಿಸಿದೆ. ಏನಾಯಿತು ಅಂತ ಕೇಳಿದೆ. ಅದಕ್ಕೆ ಅವನು, ಸ್ವಲ್ಪ ಕೆಲಸ ಇದೆ, ನಾನು ಹೊರಡುತ್ತೀನಿ ಅಂದ. ನಾನು ಅವನನ್ನ ತಡೆಯಲಿಲ್ಲ. ಅವನು ಟೀ ಕುಡಿದು ಹೊರಟುಬಿಟ್ಟ. ಅವನು ಹೋದ ಮೇಲೆ ನನ್ನ ತಲೆಯಲ್ಲಿ ಏನೇನೋ ಯೋಚನೆಗಳು. ನಾನು ಮಾಡಿದ್ದು ಸರಿನಾ? ಅವನು ಈಗ ಏನ್ ಮಾಡ್ತಾನೆ? ನಾನು ಅಂದುಕೊಂಡಿದ್ದು ಪಡಿತೀನಾ? ಇಲ್ಲ ಸಿಗೊಲ್ವಾ? ಹೀಗೆ.
ಅವತ್ತು ಸಂಜೆ ಅಮಿತ್ ನನಗೆ ಫೋನ್ ಮಾಡಿದ. ಬೆಳಗ್ಗೆ ಆತುರವಾಗಿ ಹೊರಟು ಹೋಗಿದ್ದಕ್ಕೆ ಸಾರಿ ಕೇಳಿದ. ಮತ್ತೆ ಸ್ವಲ್ಪ ಹೊತ್ತು ಆದಮೇಲೆ ನಾನು ಊಟ ಮಾಡಿ ಮಲಗೋಕೆ ಹೋಗುತ್ತಿದ್ದೆ. ನಾನು, ಹಲೋ ಅಮಿತ್. ಅವನು, ಹಲೋ ಮ್ಯಾಮ್. ನಾನು, ಏನ್ ಮಾಡ್ತಾ ಇದ್ದೆ? ಅವನು, ಏನಿಲ್ಲ ಮ್ಯಾಮ್, ಈಗ ತಾನೇ ಊಟ ಆಯ್ತು, ಹಾಗೇ ಬೆಡ್ ಮೇಲೆ ಮಲಗಿದ್ದೀನಿ. ನೀವು ಮ್ಯಾಮ್? ನಾನು ಕೂಡ ಮಲಗೋಕೆ ಹೋಗ್ತಾ ಇದ್ದೀನಿ. ಅವನು, ಓಕೆ. ನಾನು, ಅಮಿತ್, ಎಲ್ಲಾ ಸರಿ ಇದೆ ತಾನೇ? ಏನಾದ್ರೂ ಪ್ರಾಬ್ಲಮಾ? ಅವನು, ಮ್ಯಾಮ್, ನೀವು ತುಂಬಾ ಬ್ಯೂಟಿಫುಲ್. ನಾನು, thanks. ಅವನು, ಮ್ಯಾಮ್, ನೀವು ತುಂಬಾ ಹಾಟ್. ನಾನು ನಿಮ್ಮ ಫಿಗರ್ನ ನೆನೆಸಿಕೊಳ್ತಾ ಇದ್ದೀನಿ, ಅದರಿಂದ ನನಗೆ ಅನ್ಕಂಫರ್ಟಬಲ್ ಅನಿಸ್ತಾ ಇದೆ. ನಾನು, ಯಾಕೆ? ಅವನು, ನೀವು ತುಂಬಾ ಚೆನ್ನಾಗಿ ಇದ್ದೀರಾ ಮ್ಯಾಮ್, I love ya. ನಾನು, ಓಹ್. ಆಮೇಲೆ ಅವನು ಮತ್ತೆ ಮತ್ತೆ ಸಾರಿ ಕೇಳ್ತಾ ಇದ್ದ. ನಾನು ಗುಡ್ ನೈಟ್ ಹೇಳಿ ಫೋನ್ ಕಟ್ ಮಾಡಿದೆ. ತುಂಬಾ ದಿನಗಳ ಮೇಲೆ ನಾನು ಕೈಸಿಕೊ ಅಳ್ಳುತ್ತೀನಿ ಅಂತ ಖುಷಿಯಲ್ಲಿ ಇದ್ದೆ. ಅವನ ಜೊತೆ ಫುಲ್ ಮಜಾ ಮಾಡಬೇಕು ಅಂತ ಯೋಚಿಸುತ್ತಿದ್ದೆ. ಯೋಚಿಸುತ್ತಾ ಮಲಗಿದೆ. ಬೆಳಗಾಗುವುದನ್ನೇ ಕಾಯುತ್ತಿದ್ದೆ. ಬೆಳಗ್ಗೆ ಅವನಿಗೆ ಫೋನ್ ಮಾಡಿ ಮನೆಗೆ ಬರೋಕೆ ಹೇಳಿದ. ಅವನು ಬೆಳಗ್ಗೆ 8 ಗಂಟೆಗೆ ಮನೆಗೆ ಬಂದ. ನಾನು ಟೀ ಮಾಡಿ ಅವನಿಗೂ ಕೊಟ್ಟು ಅವನ ಪಕ್ಕದಲ್ಲಿ ಕೂತೆ. ಇಬ್ಬರೂ ಟೀ ಕುಡಿತಾ ಇದ್ವಿ. ನಾನು ಇನ್ನು ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ. ನಾನು, ಅಮಿತ್, ನನ್ನ ಬಗ್ಗೆ ನಿನಗೆ ಏನ್ ಅನಿಸುತ್ತೆ? ಅವನು, ಇಲ್ಲ ಮ್ಯಾಮ್. ನಾನು, ನಾಚ್ಕೊಳ್ಬೇಡ, ಹೇಳು. ನೀನು ನನ್ನನ್ನ ಕೆಟ್ಟ ರೀತಿಯಲ್ಲಿ ನೋಡೋದು ನೋಡಿದ್ದೀನಿ. ಅವನು, ನೀವು ಅಂದ್ರೆ ನನಗೆ ಇಷ್ಟ. ನಾನು ನನ್ನ ಪ್ಯಾಮ್ ಬಚ್ಚಕ್ಕೆ ಹೇಳಿದೆ. ಅವನು ನನ್ನ ಪ್ಯಾಮ್ ಬಿಚ್ಚಿದ. ಈಗ ನನ್ನ ಪ್ಯಾಮ್ ಮಾತ್ರ ಇದೆ. ನಾನು ಅವನನ್ನ ಅತ್ತಲೆ ಮಾಡಿದೆ. ಅವನ ಬದನೆಕಾಯಿ ನೋಡಿದೆ. ಮೊದಲಿಗೆ ನನ್ನ ಕೈಯಲ್ಲಿ ಹಿಡಿದು ಹಿಂದೆ ಮುಂದೆ ಆಡಿಸಿದೆ. ಮತ್ತೆ ಅವನ ಬದನೆಕಾಯಿಯನ್ನು ನನ್ನ ಬಾಯಲ್ಲಿ ಹಾಕಿಕೊಂಡೆ. ಅದು ಅವನಿಗೆ ತುಂಬ ಖುಷಿ ಕೊಟ್ಟಿತು. ಅದು ಅವನ ಮುಖದಲ್ಲಿ ಗೊತ್ತಾಗುತ್ತಿತ್ತು. ಅವನ ಬದನೆಕಾಯಿ ನವೆಂಬರ್ 10 ನಿಮಿಷ ಚೀಪಿದೆ. ಮತ್ತೆ ಅವನು ನನ್ನ ಪ್ಯಾಂಟಿಯನ್ನ ಜಾರಿಸಿದ. ನಾನು ಅವನ ತಲೆ ಹಿಡಿದು ನನ್ನ ಬುಟ್ಟಿಗೆ ಒತ್ತಿಕೊಂಡೆ. ಓಹ್ ದೇವರೇ, ಏನ್ ಖಾ! ನನ್ನ ಗಂಡ ಯಾವತ್ತಿಗೂ ನನ್ನ ಬುಟ್ಟಿ ನೆಕ್ಕಿರಲಿಲ್ಲ. ನನ್ನ ಬುಟ್ಟಿ ನೆಕ್ಕೋದಕ್ಕೆ ಹೇಳಿದೆ. ಅವನು ನನ್ನ ಬುಟ್ಟಿಯ ಮೇಲೆ ಮುಖ ಇಟ್ಟ. ಅವನ ತುಟಿಗಳು ನನ್ನ ಬುಟ್ಟಿಗೆ ಟಚ್ ಆಯಿತು. ಜೊತೆಗೆ ಅವನ ಬೆರಳುಗಳು ಕೂಡ ನನ್ನ ಬುಟ್ಟಿಯನ್ನ ಮುಟ್ಟುತ್ತಿದ್ದವು. ಯಾವಾಗ ಅವನ ನಾಲಿಗೆ ನನ್ನ ಬುಟ್ಟಿಯ ಮೇಲೆ ಟಚ್ ಆಯಿತೋ, ಅದಂತೂ ನನ್ನ ಜೀವನದ ಬೆಸ್ಟ್ ಫೀಲಿಂಗ್. ಮತ್ತೆ ನನಗೆ ತಡೆಯೋಕೆ ಆಗದೆ ಅವನ ಬದನೆಕಾಯಿ ಎಳೆದು ಬುಟ್ಟಿಗೆ ಇಟ್ಟುಕೊಂಡೆ. ಅವನು ಬುಟ್ಟಿನೊಳಗೆ ನೂಕಿದ. ಆಹ್, ತುಂಬಾ ದಿನಗಳ ಮೇಲೆ ನನ್ನ ಬುಟ್ಟಿಯಲ್ಲಿ ಬದನೆಕಾಯಿ. ಮೊದಲಿಗೆ ನಿಧಾನವಾಗಿ ನಗ್ಗಿಸುತ್ತಿದ್ದ. ನಾನು ಮೂಲುಗುತ್ತಿದ್ದೆ. ಅವನು ನನ್ನ ತೊಟ್ಟಿಗಳನ್ನ ಕೈಯಲ್ಲಿ ಹಿಡಿದು ಕೆಳಗೆ ಕೈಯದಕ್ಕೆ ಶುರು ಮಾಡಿದ. ನಿಧಾವಾಗಿ ಸ್ಪೀಡ್ ಜಾಸ್ತಿ ಮಾಡುತ್ತಾ ಕೈಯತ್ತಿದ್ದ. ನಾನಂತೂ ಸುಖದಲ್ಲಿ ಕಿರುಚಾಡುತ್ತಿದ್ದೆ. ಸ್ವಲ್ಪ ಹೊತ್ತು ಕೈದು ನನ್ನ ಬುಟ್ಟಿ ಎರಡು ಸಲ ರಸ ಕಾರುವಂತೆ ಮಾಡಿದ.
ಮತ್ತೆ ಅವನು ಆಚೆ ತೆಗೆದು ನಾಯಿ ತರ ಕೈಬೇಕು ಅಂದ. ಸರಿ ಅಂತ ನಾನು ಬಗ್ಗಿ ನಿಂತೆ. ಸ್ವಲ್ಪ ಹೊತ್ತು ಸಖತ್ತಾಗಿ ಕೈದ. ಮತ್ತೆ ಪೊಸಿಷನ್ ಚೇಂಜ್ ಮಾಡಿಸಿಕೊಂಡ. ನನಗೆ ಅವನ ಬದನೆಕಾಯಿ ಮೇಲೆ ಸವಾರಿ ಮಾಡಬೇಕಿತ್ತು. ಅದಕ್ಕೆ ಅವನ ಬದನೆಕಾಯಿ ಮೇಲೆ ಕೂತು ಬುಟ್ಟಿಗೆ ತುನ್ನೆ ಸಿಕ್ಕಿಸಿಕೊಂಡೆ. ಅವನು ಕೆಳಗಿನಿಂದ ಕೈಯದಕ್ಕೆ ನೋಡಿದ. ಮತ್ತೆ ನನ್ನನ್ನ ಕೆಳಗೆ ಬೀಳಿಸಿ ಮೇಲೆ ಬಂದು ಕೈಯದಕ್ಕೆ ಶುರು ಮಾಡಿದ. ನಾವಿಬ್ಬರೂ ಸಖತ್ ಕಾದಾಟ ಆನಂದಿಸುತ್ತಿದ್ವಿ. ಅವನ ಯೌವನದಿಂದ ನಾನಂತೂ ಫುಲ್ ತೃಪ್ತಿ ಪಟ್ಟುಕೊಂಡೆ. ಕೊನೆಗೆ ಅವನು ನನ್ನ ಬುಟ್ಟಿನಲ್ಲಿ ರಸ ಕಕ್ಕಿದ. ವಾವ್, ಎಷ್ಟು ಬಿಸಿ! ಆ ಫೀಲಿಂಗ್ ಅಂತೂ ಸಖತ್ ಆಗಿತ್ತು. ಅವತ್ತಿನ ಆ ದಿನ ನನಗಿನ್ನೂ ಹಾಗೆ ಫ್ರೆಶ್ ಆಗಿದೆ. ಅವತ್ತು ಬೇರೆ ಬೇರೆ ಪಸಿಷನ್ನಲ್ಲಿ ಕೈದಡಿಕೊಂಡೆವು. ಅದಾದ ಮೇಲೆ ನಾವು ದಿನವೂ ಕೈದಡಿ ಸುಖ ಅನುಭವಿಸುತ್ತಾ ಇದೀವಿ. ಈಗ ನಮ್ಮ ಕೈದಾಟಕ್ಕೆ 3 ವರ್ಷಗಳು. ನಮ್ಮ ಆಟದ ಬಗ್ಗೆ ನನಗೆ ತುಂಬಾನೇ ಖುಷಿ ಇದೆ.